ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸೀತಾ ಮತ್ತು ರಾಮ್ ಇಬ್ಬರದು ಕೂಡ ಮದುವೆ ಆಗಿ ಇಬ್ಬರು ಕೂಡ ದಂಪತಿಗಳಾಗಿರ್ತಾರೆ. ಆಗ ಸೂರ್ಯ ಹತ್ರ ಬಂದು ಇಬ್ಬರು ಕೂಡ ಆಶೀರ್ವಾದನ ತಗೊಳ್ತಾರೆ. ಆಗ ಸೂರಿ ಇಬ್ರು ಗಂಡ ಹೆಂಡತಿ 100 ವರ್ಷ ಸುಖವಾಗಿ ಬಾಳಿ ಅಂತ ಆಶೀರ್ವಾದನ ಮಾಡ್ತಾರೆ. ನಂತರ ಬಸಪ್ಪನ ಹತ್ರ ಆಶೀರ್ವಾದ ತಗೊಳ್ತಾರೆ. ಆಗ ಬಸಪ್ಪ ಅವರು 100 ವರ್ಷ ಮುತ್ತೈದೆಯಾಗಿ ಬಾಳಮ್ಮ ಅಂತ ಹೇಳಿ ಆಶೀರ್ವಾದನ ಮಾಡ್ತಾರೆ. ನಂತರ ಗೌರಜ್ಜಿ 100 ವರ್ಷ ಸುಖವಾಗಿ ಬಾಳಿ ಅಂತ ಹೇಳಿ ಆಶೀರ್ವಾದನ ಮಾಡ್ತಾರೆ. ನಂತರ ಭೂಮಿಕಾ ಅವರು ಬರ್ತಾರೆ. ಆಗ ಸೀತಾ ಅವರು ರಾಮ್ಗೆ ಭೂಮಿಕಾನ ಪರಿಚಯ ಮಾಡಿಸಿ ಇವಳು ನನ್ನ ಫ್ರೆಂಡ್ ಅಂತ ಹೇಳ್ತಾರೆ. ಆಗ ರಾಮ್ ಕೂಡ ಭೂಮಿಕಾನ ಮಾತಾಡಿಸ್ತಾರೆ. ಆಗ ಭೂಮಿಕಾ ಅವರು, ಸೀತಾ ನಿನ್ನ ಲೈಫು ಇವಾಗ ಕಂಪ್ಲೀಟ್ ಆಯಿತು, ನನಗಂತೂ ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳಿ ಮಾತಾಡಿಸ್ತಾ ಇರ್ತಾರೆ. ಆಗ ಅಶೋಕ್ ಅವರು ಕೂಡ ಬರ್ತಾರೆ, ರಾಮ್ನ ಮಾತಾಡಿಸ್ತಾ ಇರ್ತಾರೆ. ನೀವು ನಿಮ್ಮ ಬೆಸ್ಟ್ ಫ್ರೆಂಡ್ ಜೊತೆ ಮಾತಾಡಬೇಕು ಅಂತ ಅನ್ಸುತ್ತೆ, ನಾನು ಕೂಡ ನನ್ನ ಬೆಸ್ಟ್ ಫ್ರೆಂಡ್ ರಾಮ್ ಜೊತೆ ಮಾತಾಡಬೇಕು ಅಂತ ಹೇಳಿ ರಾಮ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆಗ ಭೂಮಿಕಾ ಅವರು ಸೀತಾ ಜೊತೆ ಮಾತಾಡ್ತಾ, ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ ಸೀತಾ, ನೀನು 100ಕ್ಕೆ 100 ಸರಿಯಾದ ಡಿಸಿಷನ್ನ ತಗೊಂಡಿದ್ಯಾ, ನೀನು ನಿಂತನನ್ನ ಬಿಟ್ಕೊಡ್ಬೇಡ, ಮತ್ತೆ ಜೊತೆಗೆ ಸಿಹಿನೂ ಕೂಡ ಬಿಟ್ಕೊಡ್ಬೇಡ, ನಿನ್ನ ಮತ್ತೆ ಸಿಹಿನ ರಾಮು ತುಂಬಾನೇ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹೇಳ್ತಾರೆ. ಆಗ ಸೀತಾವರು ತುಂಬಾನೇ ಭಾರ ಆಗ್ತಿದೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಸೀತಾ ನೀನೇನು ವರಿ ಮಾಡ್ಕೋಬೇಡ, ಮದುವೆ ಆದಮೇಲೆ ತನ್ನದೇ ಆದ ಜವಾಬ್ದಾರಿಗಳು ಎಷ್ಟೊಂದು ಬರ್ತವೆ, ನೀನು ಅದನ್ನು ಸಾಗಿಸ್ಕೊಂಡು ಹೋಗ್ಬೇಕು, ಇನ್ಮುಂದೆ ಖುಷಿ ಖುಷಿಯಾಗಿ ಕಾಲನ್ನು ಕಳಿಬೇಕು ಸೀತಾ. ಗೌತಮ್ ಅವ್ರು ಬೇರೆ ಬರಲಿಲ್ಲ, ಅದಕ್ಕೆ ಸಾರಿ ಕೇಳಿದ್ರು, ನಾನು ಬೇಗನೆ ಮನೆಗೆ ಹೋಗ್ಬೇಕು, ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ನಾನು ಹೊರಡ್ತೀನಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು ಖಂಡಿತವಾಗ್ಲೂ ನೀನು ಊಟ ಮಾಡ್ಕೊಂಡೇ ಹೋಗಬೇಕು ಭೂಮಿ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಅರುಂಧತಿ ನಕ್ಷತ್ರ ತೋರ್ಸೋ ಶಾಸ್ತ್ರನ ಮಾಡ್ತಾರೆ. ಆಗ ಸೀತಾ ಮತ್ತೆ ರಾಮ್ ಇಬ್ರು ಕೂಡ ಸೂರ್ಯಂಗೆ ಪೂಜೆನ ಮಾಡ್ತಾರೆ. ಆಗ ಪುರೋಹಿತರು ಸೀತಾಗೆ ಅರುಂಧತಿ ನಕ್ಷತ್ರನ ತೋರಿಸ್ತಾರೆ. ಆಗ ರಾಮು, ಅಲ್ಲ ಅರುಂಧತಿ ನಕ್ಷತ್ರ ನನ್ಗೇನೆ ಕಾಣಿಸ್ತಾ ಇಲ್ಲ, ಅಂಥದ್ರಲ್ಲಿ ಸೀತುಂಗೆ ಹೇಗೆ ತೋರಿಸ್ಲಿ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಆಗ ವಿಶ್ವ ಅವರು, ರಾಮ ಮದುವೆ ಆದ್ಮೇಲೆ ಇಲ್ಲ ಅನ್ನೋದನ್ನ ಇದೆ ಅಂತ ಹೇಳ್ಬೇಕು, ಇದೆ ಅನ್ನೋದನ್ನ ಇಲ್ಲ ಅನ್ನೋ ಥರ ಹೇಳ್ಬೇಕು, ಹಂಗೆ ಕಾಣೋ ಜೀವನ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಆಗ ಪುರೋಹಿತರು ಅರುಂಧತಿ ನಕ್ಷತ್ರನ ತೋರಿಸಿ ದಂಪತಿಗಳಿಬ್ರು ಅದಕ್ಕೆ ಮಾದರಿಯಾಗಿರ್ಬೇಕು ಅನ್ನೋದಕ್ಕೆ ಈ ಶಾಸ್ತ್ರನ ಮಾಡ್ತಾರೆ ಅಂತ ಹೇಳ್ತಾರೆ. ಎಲ್ಲ ಶಾಸ್ತ್ರನ ಮುಗಿಸ್ಕೊಂಡು ಫ್ಯಾಮಿಲಿ ಫೋಟೋನ ತೆಗೆಸ್ಕೊಳಕ್ಕೆ ಅಂತ ಹೋಗ್ತಾರೆ. ಆಗ ಸಿಹಿನೂ ಕೂಡ ಹೋಗ್ತಾ ಇರ್ತಾಳೆ. ಆಗ ಭಾರ್ಗವಿ ಸಿಹಿನ ತಡೆದು, ಸಿಹಿ ಪುಟ ನಾನು ನಿನ್ಗೊಂದು ಗುಟ್ಟೆ ಇಲ್ಲ ಅಂತ ಕೇಳ್ತಾರೆ. ಆಗ ಸಿಹಿ ಹೇಳಿ ಅಂತ ಹೇಳಿದಾಗ, ಅಲ್ಲ ನಿನಗೆ ನಿನ್ನ ಫ್ರೆಂಡು ಮತ್ತೆ ಸೀತಮ್ಮನಿಬ್ಬರೇ ಇರೋ ಫೋಟೋ ಬೇಕಲ್ವಾ, ನೀನು ಯಾವಾಗಲೂ ಅವರಿಬ್ಬರು ಮಧ್ಯೆ ಹೋಗಿ ನಿಂತ್ಕೊಂಡ್ರೆ ಅದು ಚೆನ್ನಾಗಿ ಕಾಣುತ್ತಾ ಹೇಳು ಅಂತ ಹೇಳ್ತಾರೆ. ಆಗ ಸಿಹಿ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವರು ಫೋಟೋನ ತೆಗೆಸ್ಕೊಳ್ಳಿ, ಹೇಗೆ ಬರ್ತಿದೆ ಅಂತ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ, ಆಮೇಲೆ ನಾನು ಮತ್ತು ನೀನು ತುಂಬಾ ಸೆಲ್ಫೀಸ್ನ ತಗೊಳ್ಳೋಣ ಅಂತ ಹೇಳ್ತಾರೆ. ಆಗ ಸಿಹಿ ಸರಿ ಆಯಿತು ಅಂತ ಹೇಳ್ತಾಳೆ.
ಆಗ ಭಾರ್ಗವಿ, ನೀನು ಅಲ್ಲಿವರೆಗೂ ಇಲ್ಲೇ ನಿಂತಿರ್ಬೇಕು, ಯಾವುದೇ ಕಾರಣಕ್ಕೂ ಅಲ್ಲಿಗೆ ಬರಬಾರ್ದು ಅಂತ ಹೇಳಿ ಭಾರ್ಗವಿ ಫೋಟೋನ ತೆಗೆಸ್ಕೊಳ್ಳೋಕೆ ಅಂತ ಹೋಗ್ತಾರೆ. ಆಗ ಸಿಹಿಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಎಲ್ಲರೂ ಫ್ಯಾಮಿಲಿ ಫೋಟೋಸ್ನ ತೆಗೆಸ್ಕೊಳ್ತಾ ಇರ್ತಾರೆ. ಸೀತಾನು ಕೂಡ ಸಿಹಿನ ನೆನಪು ಮಾಡ್ಕೊಳ್ಳೋದಿಲ್ಲ. ಆಗ ಸಿಹಿ ಮರೆನಲ್ಲೇ ಬೇಜಾರಲ್ಲಿ ನಿಂತ್ಕೊಂಡು ಸೀತಾ ಕಡೆನೇ ನೋಡ್ತಾ ಇರ್ತಾರೆ. ಆಗ ಫೋಟೋ ತೆಗೆಸ್ಕೊಂಡು ಮುಗ್ದಾದ್ಮೇಲೆ ಸೀತಾ ಅವರು ಸಿಹಿಯಲ್ಲಿ ಸಿಹಿಯಲ್ಲಿ ಅಂತ ಹುಡುಕ್ತಾ ಇರ್ತಾರೆ. ಸಿಹಿನ ಇಲ್ಲೇ ಎಲ್ಲೋ ಇರ್ತಾಳೆ, ಆಡ್ಕೊಂಡಿರ್ತಾಳೆ ಬಿಡು ಅಂತ ಸುಲೋಚನಾ ಹೇಳ್ತಾರೆ. ಆಗ ಸೀತಾ, ಸಿಹಿ ಬೆಳಗ್ಗೆ ಟಿಫನ್ ಮಾಡಿದ್ದು ಅಷ್ಟೇ, ಇಂಜೆಕ್ಷನ್ ಬೇರೆ ತಗೊಂಡಿದ್ದಾಳೆ, ಅವಳಿಗೆ ಊಟ ಬೇರೆ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಸೀತಾ ನೀನು ಹೋಗಿ ಗೆಸ್ಟ್ನ ರಿಸೀವ್ ಮಾಡಿ ಮಾತಾಡ್ಸು, ಅವಳಿಗೆ ಊಟ ಅಷ್ಟೇ ತಾನೇ, ಆ ವ್ಯವಸ್ಥೆನ ನಾನು ನೋಡ್ಕೊಳ್ತೀನಿ, ಚಿಂತೆ ಮಾಡಬೇಡ ಅಂತ ಹೇಳ್ತಾರೆ. ಆಗ ಸಿಹಿ ಬೇಜಾರಲ್ಲಿ ಮರೆಯಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಆಗ ಸಾಧನ, ಸೀತಾ ನೀನೇನು ವರಿ ಮಾಡ್ಕೋಬೇಡ, ನಾನು ಅವಳಿಗೆ ಊಟ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು ಸರಿ ಆಯ್ತು ಅಂತ ಹೇಳ್ತಾರೆ. ಆಗ ಸಾಧನ ಸಿಹಿನ ಕರ್ಕೊಂಡು ಊಟ ಮಾಡಿಸೋದಕ್ಕೆ ಅಂತ ಹೋಗ್ತಾರೆ. ಸಿಹಿ ಪುಟ ಊಟ ಮಾಡುವಂತೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಜೊತೆಗೆ ಹನಿಗೂ ಊಟ ಮಾಡಿಸ್ಬೇಕು ಅಂತ ಹುಡುಕ್ತಾ ಇರ್ತಾರೆ. ಆಗ ಭಾರ್ಗವಿ ಬರ್ತಾರೆ. ಸಾಧನ ಏನ್ ಮಾಡ್ತಾ ಇದೀಯಾ ನೀನು ಅಂತ ಕೇಳ್ತಾರೆ. ಏನಿಲ್ಲ ಅಕ್ಕ, ಹನಿನ ಊಟ ಮಾಡ್ಸೋದಿಕ್ಕೆ ಅಂತ ಹುಡುಕ್ತಾ ಇದ್ದೀನಿ ಅಂತ ಹೇಳಿದ್ರೆ ಅವನು ನೀನೇನು ಹುಡ್ಕೋದ್ ಬೇಡ, ಸಿಹಿನ ಯಾಕೆ ಕರ್ಕೊಂಡ್ ಬಂದೆ ಊಟ ಮಾಡ್ಸೋದಿಕ್ಕ, ಸರಿ ಆಯ್ತು ಕರ್ಕೊಂಡೋಗು, ಅವಳಿಗೆ ತುಂಬಾನೇ ಹಸುವಾಗಿರುತ್ತೆ, ಇಲ್ಲೇ ಎಲ್ಲಾದ್ರೂ ಕೂರ್ಸು ಅಂತ ಹೇಳಿ ಕೆಲಸದವರು ಊಟ ಮಾಡ್ತಿರೋ ಜಾಗದಲ್ಲೇ ಸಿಹಿನ ಕೂರ್ಸೋದಿಕ್ಕೆ ಹೇಳ್ತಾರೆ. ಆಗ ಸಾಧನ ಅಕ್ಕ ಇಲ್ಲ ಅಂತ ಕೇಳ್ತಾರೆ. ಆ ಸಾಧನ ಇಲ್ಲೇ ಕೂರ್ಸು ಏನಾಗುತ್ತೆ ಅಂತ ಹೇಳಿ ಸಿಹಿನ ಅಲ್ಲೇ ಕೂರ್ಸೋದಿಕ್ಕೆ ಹೇಳ್ತಾರೆ. ಆಗ ಸಾಧನ ಅಲ್ಲೇ ಊಟ ಹಾಕಿ ಕೂರಿಸ್ತಾರೆ. ಪುಟ ನಾನ್ ನಿನ್ಗೆ ಊಟ ಮಾಡಿಸ್ಲಾ ಅಂತ ಕೇಳ್ತಾರೆ. ಆಗ ಸಿಹಿ ಏನು ಬೇಡ, ನಾನು ದೊಡ್ಡೋಳಾಗಿದ್ದೀನಿ, ಇವಾಗ ನಾನು ಒಬ್ಳೇನೆ ಊಟ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಸಾಧನ ಅವರು ಸರಿ ಆಯ್ತು ಪುಟ ಅಂತ ಹೇಳಿ ಊಟ ಬಡಿಸಿ ಅಲ್ಲಿಂದ ಹೋಗ್ತಾರೆ. ಆಗ ಸಿಹಿ ಊಟ ಮಾಡ್ತಾ ಊಟದಲ್ಲಿ ಸ್ವೀಟ್ ಇರುತ್ತೆ. ಆಂಟಿ ನನಗೆ ಶುಗರ್ ಇದೆ, ನಾನು ಸ್ವೀಟ್ನ ತಿನ್ನಲ್ಲ, ತಗೊಳ್ಳಿ ಅಂತ ಪಕ್ಕದಲ್ಲಿ ಕೆಲಸದವ್ರಿಗೆ ಕೊಡ್ತಾಳೆ. ಆಗ ಕೆಲಸದವರು ಪುಟ ನಿನ್ಗೆ ಈ ವಯಸ್ಸಿಗೆ ಶುಗರ ಅಂತ ಹೇಳ್ತಾರೆ. ನನ್ಗೇನು ಆಗೋದಿಲ್ಲ, ನಾನು ಆರಾಮಾಗೇ ಇದ್ದೀನಿ, ಚೆನ್ನಾಗೇ ಇರ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಸೀತಾ, ರಾಮ್ ಮನೆಯವರೆಲ್ಲರೂ ಕೂಡ ಊಟಕ್ಕೆ ಕೂತಿರ್ತಾರೆ. ಆಗ ಸೀತಾ ಅವರು ಸಿಹಿಯಲ್ಲಿ ಸಿಹಿ ಊಟ ಮಾಡಿದ್ಲೋ ಇಲ್ವೋ, ಏನ್ ಮಾಡ್ತಿದ್ದಾಳೋ ಏನೋ ಅಂತ ಹೇಳ್ತಾರೆ. ಆಗ ಸುಲೋಚನಾ ಅವಳು ಊಟ ಮಾಡಿರ್ತಾಳೆ, ನೀನ್ ಸುಮ್ಮನೆ ತಿನ್ನು ಅಂತ ಹೇಳ್ತಾರೆ. ಆಗ ಸೀತಾ ಸಿಹಿ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಆಗ ಭಾರ್ಗವಿ, ಸೀತಾ ನಿನ್ನ ಹುಡುಕಾಟ ಇವಾಗ ತಾನೇ ಶುರುವಾಗಿದೆ, ಇದನ್ನೇ ಅಭ್ಯಾಸ ಮಾಡ್ಕೋ ಅಂತ ಮನಸ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ಆಗ Ramu Sita happy married life once again ಅಂತ ಹೇಳ್ತಾರೆ. ಆಗ ಸೀತಾ ಅವರು ಸೇಮ್ ಟು ಅಂತ ಹೇಳ್ತಾರೆ. ನಂತರ ಇಬ್ರು ಕೂಡ ಊಟ ಮಾಡೋದಿಕ್ಕೆ ಅಂತ ಹೋಗ್ತಾರೆ. ಆಗ ಅಶೋಕ್ ಅವರು ಒಂದ್ ನಿಮಿಷ ಒಂದ್ ನಿಮಿಷ, ಕೆಲಸ ಆಗ್ತಾ ಇತ್ತು ಗೊತ್ತಾ, ಇಬ್ರು ಕೂಡ ಒಬ್ರಿಗೊಬ್ರು ಮೊದಲು ತಿನ್ನಿಸ್ಬೇಕು, ಆಮೇಲೆ ನೀವು ಊಟ ಮಾಡ್ಬೇಕು ಅಂತ ಹೇಳ್ತಾರೆ. ಆಗ ರಾಮು ಸೀತಂಗೆ ತಿನ್ನಿಸ್ತಾರೆ, ಸೀತಾ ರಾಮ್ಗೆ ತಿನ್ನಿಸ್ತಾರೆ. ಆಗ ಅಶೋಕ್ ಅವರು ಅವರಿಬ್ರನ್ನು ನೋಡಿ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಸತ್ಯ ಅವರು ವಾಣಿ ಅವ್ರ ಬಗ್ಗೆ ಯೋಚನೆ ಮಾಡ್ತಾ, ಅದ್ಗೆ ನೀವು ಇರ್ಬೇಕಾಗಿತ್ತು, ಇದನ್ನೆಲ್ಲ ಸಂಭ್ರಮಿಸ್ಬೇಕಾಗಿತ್ತು, ಇದನ್ನೆಲ್ಲ ನೋಡಿ ನೀವು ಕಣ್ ತುಂಬ್ಕೋಬೇಕಾಗಿತ್ತು, ಆದ್ರೆ ನಾನು ನಿಮ್ ಸಾವನ್ನ ತಡೆಯೋದಿಕ್ಕೆ ಆಗ್ಲಿಲ್ಲ, ನಿಮ್ಮನ್ನ ಉಳಿಸ್ಕೊಳ್ಳೋಕೆ ನನ್ನಿಂದ ಆಗ್ಲಿಲ್ಲ ವಾಣಿ ಅತ್ಗೆ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ, ಈ ಸತ್ಯನ ಅಪ್ಪಾಜಿ ಹತ್ರ ಹೇಳೋ ಯೋಗ್ಯತೆ ನನ್ಗಿಲ್ಲ, ಬೇರೆ ಯಾರ ಹತ್ರನೂ ಹೇಳಿದ್ರು ಕೂಡ ಯಾರು ನನ್ನನ್ನ ನಂಬೋದಿಲ್ಲ, ಆದಷ್ಟು ಬೇಗ ಸೀತಾನೇ ಈ ಸತ್ಯನ ಕಂಡಿಡ್ದು ಎಲ್ಲರ ಮುಂದೆನೂ ಬಯಲು ಮಾಡೋ ಥರ ಅವಳಿಗೆ ಶಕ್ತಿನ ಕೊಡಿ ಅತ್ತಿಗೆ, ಅಲ್ಲಿಂದಲೇ ನೀವು ಸೀತಂಗೆ ಆಶೀರ್ವಾದನ ಮಾಡಿ ಅತ್ತಿಗೆ ಅಂತ ಕೇಳ್ಕೊಳ್ತಾ ಇರ್ತಾರೆ. ಆಗ ಭಾರ್ಗವಿ ಬಂದು ಸತ್ಯ ಮಾತನ್ನ ಕೇಳಿಸ್ಕೊಂಡ ತಕ್ಷಣನೇ ವಾಣಿ ಪ್ರತಿರೂಪ ಬಂದು ಹೇಳಿದ ಮಾತೆಲ್ಲ ನೆನಪಾಗ್ತಾ ಇರುತ್ತೆ. ಆಗ ಭಾರ್ಗವಿ ಏ ಸತ್ಯ ಅಂತ ಜೋರಾಗಿ ಕಿರಿಚ್ಕೊಳ್ತಾ ಇರ್ತಾರೆ. ಆಗ ಸತ್ಯ ಅವರು, ನಾನು ನೀನು ಮಾಡಿರೋ ಸತ್ಯನ, ನೀನು ದೊಡ್ಡ ನಯವಂಚಕಿ ಅಂತ ಈ ಸತ್ಯನ ಅಪ್ಪಾಜಿ ಹತ್ರ ಆಗಲಿ ರಾಮ್ ಹತ್ರ ಆಗಲಿ ಹೇಳೋ ಯೋಗ್ಯತೆ ಆಗಲಿ ನಾನು ಉಳಿಸ್ಕೊಂಡಿಲ್ಲ. ಆದರೆ ಸೀತಾ ನನ್ನ ಮಾತನ್ನು ನಂಬ್ತಾಳೆ, ನಾನು ಸೀತಾ ಹತ್ರ ಈ ವಿಷಯನ ಹೇಳ್ತೀನಿ, ನೀನೆಂಥ ನಯವಂಚಿಕೆ ಅಂತ ಅವಳ ಹತ್ರ ನಾನು ಹೇಳ್ತೀನಿ, ಹೇಳೇ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಅವಳು ನನ್ನ ಮಾತನ್ನು ನಂಬೇ ನಂಬ್ತಾಳೆ ಅಂತ ಹೇಳ್ತಾರೆ. ಆಗ ಭಾರ್ಗವಿಗೆ ತುಂಬಾ ಕೋಪ ಬರುತ್ತೆ. ಜೋರಾಗಿ ಸತ್ಯ ಕೆನ್ನೆಗೆ ಹೊಡಿತಾರೆ. ಅಷ್ಟೊತ್ತಿಗೆ ಸೂರ್ಯ ಅವರು ಬಂದು, ಯಾಕಮ್ಮ ಭಾರ್ಗವಿ ಸತ್ಯಂಗೆ ಹೊಡಿತಾ ಇದೆಯಾ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಸುಳ್ಳನ್ನು ಹೇಳ್ಕೊಂಡು ನಾಟಕ ಮಾಡ್ತಾ, ಮಾವಯ್ಯ ಎಲ್ಲರ ಜೊತೆ ಖುಷಿಯಾಗಿರೋಣ ಬಾ ಒಳಗೆ ಅಂತ ಕರೆದ್ರೆ ಇಲ್ಲ ನಾನು ಕುಡಿತೀನಿ ಅಂತ ಆಟ ಮಾಡ್ತಾ ಇದ್ದಾನೆ. ಅಲ್ಲ ಮಾವಯ್ಯ, ಇವನ ಈ ನಿಜ ರೂಪನ ಸೀತಾ ಮತ್ತೆ ಆ ಸೀತಾ ಜೊತೆಲಿ ಬಂದಿರೋ ಆ ಪುಟ್ಟ ಮಗು ನೋಡಿದ್ರೆ ಏನು ಅನ್ಕೊಳಲ್ಲ, ಅವ್ರ ಮುಂದೆನೂ ಈ ನಿಜ ರೂಪ ಗೊತ್ತಾಗ್ಬೇಕಾ? ಇವನಿಗೆ ಅಷ್ಟು ಅರ್ಥ ಆಗಲ್ವಾ? ಎಷ್ಟು ಹೇಳಿದ್ರು ಕೂಡ ಮಾತೇ ಕೇಳಲ್ಲ. ಮತ್ತೆ ಈ ಮನೆ ನಂದ ಗೋಕುಲ ಆಗುತ್ತೆ ಅಂತ ನಾನು ಕನಸು ಕಾಣ್ತಾ ಇದ್ದೆ, ಆದರೆ ಇವನು ಮತ್ತೆ ಈ ನಿಜ ರೂಪನ ತೋರಿಸ್ತಾ ಇದ್ದಾನೆ, ಮನೆ ನೆಮ್ಮದಿ ಎಲ್ಲ ಹಾಳಾಗ್ತಾ ಇದೆ. ಅದಕ್ಕೆ ಸೀತಾ ಮತ್ತೆ ರಾಮ್ ಸಿಹಿನೇ ಬೇರೆ ಮನೆಗೆ ಹೋಗಿ ಅಂತ ಹೇಳಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ಸೂರಿ, ಏನಮ್ಮ ಭಾರ್ಗವಿ ಏನು ಮಾತು ಅಂತ ಆಡ್ತಾ ಇದೆಯಾ? ಮನೆಗೆ ಬರ್ತಿರೋ ಸೊಸೆನೇ ಮನೆಯಿಂದ ಹೊರ ಕಳ್ಸೋದು ಅಂದರೆ ಏನಮ್ಮ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಇನ್ನೇನು ಮಾವಯ್ಯ ಇವನನ್ನ ಮನೆಯಿಂದ ಹೊರಗಡೆ ಹೋಗು ಅಂತ ಹೇಳೋದಕ್ಕೆ ಆಗುತ್ತಾ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ರಾಮಂಗೆ ಒಳ್ಳೇದಾಗಬೇಕು ಅನ್ನೋದಿದ್ರೆ, ಒಳ್ಳೆ ಮನಸ್ಸು ಅನ್ನೋದಿದ್ರೆ ಇವನೇ ಮನೆ ಬಿಟ್ಟು ಹೋಗ್ಬಿಡ್ತಾನೆ ಬಿಡಮ್ಮ ಅಂತ ಹೇಳ್ತಾರೆ. ಆಗ ಸೂರ್ಯ ಅಲ್ಲಿಂದ ಹೋಗ್ತಾರೆ. ಸತ್ಯಂಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಭಾರ್ಗವಿ, ಏನೋ ಏನೋ ಹೇಳ್ತೀನಿ ಅಂತ ಹೇಳ್ತಾ ಇದ್ದೆ, ಏನೋ ಗೊತ್ತಾಯ್ತಾ ಈ ಭಾರ್ಗವಿ ಏನು ಅಂತ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸತ್ಯ ಅವರು, ಅಪ್ಪ ಈ ಎತ್ತು ಮಗನ ಮಾತಿಗಿಂತ ಇವಳ ಮೇಲೆ ನಂಬಿಕೆನೇ ಜಾಸ್ತಿ ಆತಲ್ಲಪ್ಪ ನಿನಗೆ, ಹೇಳ್ದೆ ಅಲ್ವೇನಪ್ಪ, ನೀನು ಹೇಳಿದ್ಯಾ ಅಂದಮೇಲೆ ನಾನು ಈ ಜವಾಬ್ದಾರಿನಾದರೂ ನಿಭಾಯಿಸ್ತೀನಿ ಕಣಪ್ಪ, ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸಾಧನ ಅವ್ರು ಬರ್ತಾರೆ. ರೀ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಮಾವಯ್ಯ ಏನೋ ಕೋಪದಲ್ಲಿ ಒಂದು ಮಾತು ಹೇಳಿದ್ರು ಅಂತ ಅಷ್ಟಕ್ಕೆ ನೀವು ಮನೆ ಬಿಟ್ಟು ಹೋಗ್ತಿದ್ದೀರಾ? ನನ್ನ ಮೇಲೆ ಪ್ರೀತಿ ಅನ್ನೋದಿದ್ದೆ ದಯವಿಟ್ಟು ವಾಪಸ್ ಬನ್ನಿ ರೀ ಅಂತ ಹೇಳ್ತಾರೆ. ಆಗ ಸತ್ಯ ಅವರು ಸರಿ ಅಂತ ಹೇಳಿ ಸಾಧನ ಹೋದ್ಮೇಲೆ, ಇಲ್ಲ ನಾನು ಮನೆ ಬಿಟ್ಟು ಹೋಗ್ತೀನಿ, ಈ ಜವಾಬ್ದಾರಿನಾದರೂ ನಾನು ಸರಿಯಾಗಿ ನಿಭಾಯಿಸಬೇಕು ಅಂತ ಅಂದ್ಕೊಂಡು ಮನೆ ಬಿಟ್ಟು ಹೊರಡ್ತಾ ಇರ್ತಾರೆ. ಈ ಕಡೆ ಸೀತಾ ರಾಮ್ ಎಲ್ಲರೂ ಕೂಡ ಮಂಟಪದಿಂದ ಮನೆಗೆ ಹೊರಡ್ತಾರೆ. ಸೀತಾನ ಮನೆ ತುಂಬಿಸ್ಕೋಬೇಕು ಅಂತ ಎಲ್ಲರೂ ಹೊರಡ್ತಾ ಇರ್ತಾರೆ. ಆಗ ಶಾಂತಜ್ಜಿ ಮತ್ತೆ ಮೂರ್ತಿ ತಾತ ಸೀತಾನ ಬಿಟ್ಟು ಹೋಗೋದಕ್ಕೆ ತುಂಬಾನೇ ಬೇಜಾರಲ್ಲಿರ್ತಾರೆ. ಆಗ ಸೀತಾ ಅವರು, ಅಪ್ಪ ಅಮ್ಮ ಟೈಮ್ ಸರಿಗೆ ಮಾತ್ರೆನ ತಗೊಳ್ಳಿ, ಟೈಮ್ ಸರಿಗೆ ಊಟನ ಮಾಡಿ ಅಂತ ಹೇಳ್ತಾರೆ. ಆಗ ಶಾಂತಜ್ಜಿ ಅವರು, ಸೀತಾ ನೀನು ಅಷ್ಟೇ ಕಣಮ್ಮ, ನೀನು ಮತ್ತೆ ಅಳಿಯಂದ್ರು ಈ ಮೂರು ಜನನು ಅವಾಗವಾಗ ಬಂದು ಹೋಗ್ತೀರಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು ಸರಿ ಕಣಮ್ಮ ಅಂತ ಹೇಳಿ ಸೀತಾ ರಾಮ್ ಸಿಹಿ ಮೂರು ಜನನು ಕೂಡ ಒಂದೇ ಕಾರಲ್ಲಿ ಹೊರಡ್ತಾರೆ. ಆಗ ಸತ್ಯ ಅವರು ಮರೆನಲ್ಲಿ ನಿಂತ್ಕೊಂಡು, ರಾಮ ನೀನು ಚೆನ್ನಾಗಿರ್ಬೇಕು, 100 ಕಾಲ ಚೆನ್ನಾಗಿ ಬಾಳಿ, ನಾನು ಯಾವತ್ತೂ ನಿಮಗೆ ತೊಂದರೆ ಕೊಡೋದಿಲ್ಲ, ಅಂತ ಹೇಳ್ಕೊಂಡು ಮನಸ್ಸಲ್ಲೇ ತುಂಬಾನೇ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.